ಗೈಸ್ ನಮಸ್ತೆ, ನಾನು ನಿಮ್ಮ ನಂದೀಶ ತುಮಕೂರು. ನೀವು ನೋಡ್ತಿರೋದು N for Nandi Kannada YouTube channel. Guys, ಇವತ್ತು ಮರಿ ವ್ಯಾಪಾರ ಮಾಡೋಣ ಬನ್ನಿ. ಜೀವನದಲ್ಲಿ ಫಸ್ಟ್ ಟೈಮ್ ಮರಿ ವ್ಯಾಪಾರ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಎಷ್ಟಕ್ಕೆ ತಗೊಂತೀನಿ, ಎಷ್ಟಕ್ಕೆ ಮಾರ್ತೀನಿ, ಏನೆಲ್ಲ ಅಂತ ಮುಂದೆ ನೋಡೋಣ. ಯಾವುದೇ ಕಾರಣಕ್ಕೂ ಯಾವ ಚಾನಲ್ಗಳಲ್ಲಿ ಕೂಡ ಈ ಥರ ಎಲ್ಲ ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಯೂತ್ಸು ನಾನು ಬೆಂಗಳೂರಲ್ಲಿ ಅಷ್ಟು ದುಡಿತೀನಿ, ಬಾಂಬೆಲಿ ಅಷ್ಟು ದುಡಿತೀನಿ ಅಂತೆಲ್ಲ ಊರು ಬಿಟ್ಬಿಟ್ಟು ಹೋಗ್ತಾವ್ರೆ, ಹಳ್ಳಿಗಳು ಬಿಟ್ಟು ಹೋಗ್ತಾವ್ರೆ. ಅದಕ್ಕೋಸ್ಕರನೇ ಅಲ್ಲಿಗಿನ್ನ ಇಲ್ಲೇ ಜಾಸ್ತಿ ದುಡಿಬೋದು ಅನ್ನೋದಕ್ಕೋಸ್ಕರ ಎಲ್ಲ ಕಣ್ಣು ಮುಂದೆ ಪ್ರೂಫ್ ಇಟ್ಟು ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ನನ್ನ ಉದ್ದೇಶ ಇಷ್ಟೇ. ಬನ್ನಿ ಮುಂದೆ ಮರಿನ ಎಷ್ಟಕ್ಕೆ ಮಾರ್ತೀನಿ, ಎಷ್ಟಕ್ಕೆ ತೊಗೊತೀನಿ ಅನ್ನೋದನ್ನ ತೋರಿಸ್ತೀನಿ.
ನಾಲ್ಕು.
ನಾಲ್ಕು ಹೊತ್ತು ಮರಿನೇನಾ?
ಹ್ಞೂ.
ಎರಡು ಏನು ಹೇಳ್ತೀಯಾ?
10,000 ಕೊಡೋಣ.
ಸಾವಿರದಲ್ಲ ಇದ್ರೆ ವ್ಯಾಪಾರ.
ಹೇಳಂಗ್ ಇಟ್ಕೊಳ್ಳೋಣ, ನಿನ್ಗೇನು ಹೊಸ ಹೇಳಿಲ್ಲ ನಾನು.
ಅಣ್ಣ ಅಣ್ಣ, ನಾನು ತಗೊಂಡೋಗ್ಬಿಟ್ಟು ನನಗೂ ಅದ್ರಲ್ಲಿ ಹಾಲು ಕುಡ್ಸ್.
ನಿಜ ನಾನೇ ಸಾರ್ ಕಟ್ಕೊಂಡು ನಾನು ಒಂದ್ 100-200 ಸಿಗುತ್ತೆ ಅಷ್ಟೇ.
ಹ್ಞೂನಣ್ಣ, ನೀನ್ 100-200 ಕೊಟ್ಟು ಹೋಗ್ತೀಯ, ಮುಂದದ್ ನಮ್ದಲ್ವೇನಣ್ಣ?
ಅಣ್ಣ, ನನಗೂ ನಾನು ಮಾಡೋದು ಅದಕ್ಕೆ, ನೀನು ಮಾಡೋದು ಅದಕ್ಕೆ.
ಹ್ಞೂ, ಅದಕ್ಕೇನೆ.
ಹಾಕ್ಬೇಕು, ಸಾಕ್ಬೇಕು ಯಾರು.
ಎಷ್ಟೈತೆ ಅಣ್ಣ ಅಲ್ಲಿ?
ಎರಡು, ಮೂರು, ನಾಲ್ಕು, ಐದು, ಐದೂವರೆ.
ಅಣ್ಣ, 200 300 ರೂಪಾಯಿ ಹಂಗ ಆಡ್ಬೇಡ.
ಇಲ್ಲ ಕೇಳ, ಈ ದುಡ್ಡು ನನಗೂ ಬಂದಿಲ್ಲ ಮರಿ.
ಅಲ್ಲ, 100-200 ರೂಪಾಯಲ್ಲಿ
ಏ ನೋಡು ಗುರು.
ನಾನು ಹೇಳಂದೆ ಬೋರ್ಡ್ಗೆ ಅಂತ ಕೊಡ್ತೀನಿ.
ಹಂಗ್ ಮಾಡ್ಬೇಡ. ಹೋಗು ಹೋಗು, ಬೋಣ್ಗೆ ಅಂತಾನೆ.
ಏ, ಹಿಡ್ಕೊ ಹಿಡ್ಕೊ ಗುರು, ಹಿಡ್ಕೊ ಗುರು, ಹಿಡ್ಕೊ ಗುರು. ಏ ಕಿತ್ಕೊಂಡೆ
ಯಾ
ಓಕೆ, ಅದೊಂದು ಹಾಕಿ ಕೊಡು.
ಕಿತ್ಕೊಂಡು.
ಇಲ್ಲೇ ಹಿಡ್ಕೊಳ್ಳೋಣ, ಬರುತ್ತ ಹೋಗೋಣ.
ಅಣ್ಣ, 2,000 ಕಮ್ಮಿ ಕೊಡು.
ಅಣ್ಣ, 400 ರೂಪಾಯಿ ಹಂಗ ಆಡ್ಬೇಡ, ಹೋಗೋಣ. ನಿನ್ಗೂ ಯಾವಾಗ ಸಿಗ್ತವೆ?
ಇಲ್ಲ, ನನಗೆ ಬಂದಿಲ್ಲ ಅವ, ನಿಜವಾಗ್ಲೂ ಬಂದಿಲ್ಲ.
ನಿನ್ ಸಿಗುತ್ತ ಹೋಗೋದ್ರಾಗೆ.
ಇಲ್ಲ, ಬಂದಿಲ್ಲ ಬಂದಿಲ್ಲ.
ಬರುತ್ತ ಹೋಗೋಣ.
ಏನ್ ಬೇಕಂತ ಇರ್ಲಿ ಬಿಡು.
ಯಾಕ ಹಂಗಾಡ್ತೀಯ? ನನಗೂ ಒಳ್ಳೆ ಆ
ನಾವು ಕೊಡತ್ತಾವ ಅದ್ ಹೇಳಿರೋದು ಹೇಳಿದ್ರು.
7.5.
7.5 ಅಲ್ಲ, 7.6 ಬರುತ್ತಾಗ.
ನಾವು ಕೊಡತ್ತಾವ ಒಂದ್ 8,000 ನಿಗಾ ಇದ್ರೆ ಇಡ್ಕೊ, ಇಲ್ಲ ಅಂದ್ರೆ ಇರ್ಲಿ.
ಅಣ್ಣ, 200-300 ರೂಪಾಯಿ ಹಂಗ ಆಡ್ಬೇಡ, ಹಿಡ್ಕ.
ಇಲ್ಲ ಅಣ್ಣ, ಬಂದಿಲ್ಲ. ನನಗೆ ಬಂದಿಲ್ಲ, ಸುಮ್ಮನೆ ಕೇಳ್ಬೋದು. ನಾನು ಕೊಡತ್ತಾವ ಅಂತ ಹೇಳಿದ್ರೆ ಹಂಗೆ ಬಂತು.
ಬರ ಅಣ್ಣ, ಬೋಣ್ಗೆ ಅಂತೀಯ ನೋಡೋಣ.
ಇರ್ಲಿ ಬಿಡು.
ಎಷ್ಟು ಕೊಟ್ಟಣೆ?
ಅಣ್ಣ, 7,600 ರೂಪಾಯಿ ಕೊಟ್ಟೈತಣ್ಣ, 200-300 ರೂಪಾಯಿಲಿ.
ಕೊಡ ಬೇಡ, ಎಂಟೆ ಕೊಡಕ್ ಬಂದ.
ಏ, 200 ರೂಪಾಯಿ ಸೇರ್ಸ್ ಕೊಡೋದಮ್ಮ.
ಇಲ್ಲಾಂದ್ರೆ ಇದೊಂದು ಇದೊಂದು ಹಾಕಿ ಏಳು ಏಳುವರೆನ ಕೊಡಂತೀವ, ಅದು ಬೇಡ, ಎರಡು ಬೇಡ.
ಎರಡ್ ಸಾಕಣ, ಎರಡು ಚೆನ್ನಾಗೇ ಒಂದೇ.
ಸಾಕಾಕ.
200 ಕೊಡೋಣ.
ಅದಕ್ಕೆ ಮತ್ತೆ
ಏ, ಇನ್ನ ಒಂದ್ 4 ತಿಂಗಳು 5 ತಿಂಗಳು
ಕೊಡವ.
ಹೇಳು, ಎಂಟ್ರೊಳಗೆ
ಸಾಕು.
200 ಕೊಡೋಣ ಅಂದ್ರೆ ಕೊಡೋಣ.
ಇಟ್ಕೊಂಡು.
ಕೊಡವ.
ಬಾರಣ್ಣ, ತಗೊಳ್ಳೋಣ, ಹೋಗೋಣ.
ಹೋಗ್, ಹೊಡ್ಕೊಂಡು ಹೋಗೋಣ. ನೋಡಿ, ಎಷ್ಟು ಜನ ಇತ್ತು ಸರ್.
ನಾನು ಇವನ್ ತಗೊಂಡೋಗಿ ಹಾಲು ಕೊಡ್ಸಿ 7,800 ರೂಪಾಯಿ ತಗೊಂಡೈತೆ ಎರಡು ಮರಿಯ.
ಇನ್ನ ಸಾಕ್ಬೇಕು. ಬರ್ರ.
7,800 ರೂಪಾಯಿ ಅಂದರೆ ಒಂದು 800 ರೂಪಾಯಿ ಜಾಸ್ತಿ ಅನ್ನಿಸ್ತು. ಯಾಕಂದರೆ ಇವು ಹಾಲು ಮರಿಗಳು ಜಾಸ್ತಿ ಅನ್ನಿಸ್ತು. ಅಂದರೆ ಈ ದಲ್ಲಾಳಿಗಳೆಲ್ಲ ಏನು ಮಾಡ್ತಾರೆ ಅಂದರೆ ಸಾಯಂಕಾಲದ ಹೊತ್ನಾಗ ಹಳ್ಳಿ ಎಲ್ಲ ಹೋಗ್ಬಿಡ್ತಾರೆ. ಹಳ್ಳಿ ಸುತ್ತಬಿಟ್ಟು ಬೆಳಗ್ಗೆಗೆ ಮರಿಗಳನ್ನೆಲ್ಲ ಹಿಡ್ಕೊಂಬರ್ತಾರೆ. ರೈತರ ಹತ್ರ ಹಿಡ್ಕೊಂಡು ಬಂದು ಲಾಭ ಇಟ್ಕೊಂಡು ಮಾರ್ತಾರೆ. ಹಂಗಾಗಿ ಸ್ವಲ್ಪ ಒಂದು 800 ರೂಪಾಯಿ ಜಾಸ್ತಿ ಅನ್ನಿಸ್ತು. ಬನ್ನಿ ಇವಾಗ ನಾನೆಷ್ಟಕ್ಕೆ ಮಾರ್ತೀನಿ ಅಂತ ನೋಡೋಣ. ಕೇಳ್ತಾ ಇದ್ದೀನಿ ಅಣ್ಣ.
ಕಾಸು
ಹಾ, ಒಂದೊಂದ್ ಮರಿನ
ಎರಡು ಸೇರಿ
ನಮ್ಗೆ ತಂದ್ ಕೊಡು.
ಅಲ್ಲ ಕರ್ಣ ಕೇಳ್ಬೇಕ, ಹಂಗಲ್ಲ ಕರ್ಣ ಕೇಳ.
ಮರಿ ಅಷ್ಟೇ ದೊಡ್ಡ ಹಾಲ್ ಮರಿ ಎಲ್ಲಿ ಬಿಡ.
ಎರಡು ವಾತ್ ಮರಿ ಅಣ್ಣ, ಒಂದೇ ಆಡ್ ನಾವು.
ಆಗ್ಲಿ ಆಗ್ಲಿ ಮರಿ ನೋಡೋಣ, ತೂಕ ಬೇಡವಾ?
ತೂಕ ಲೆಕ್ಕ ಬರಲ್ಲ ಕಾರಣ, ಸಣ್ಣ ಮರಿ ತೂಕದ ಲೆಕ್ಕ ಕೊಟ್ರೆ ನಾವು ಇರ್ತೀವೇನಣ್ಣ ರೈತರು.
ಮರಿ.
ಏನ್ ಕೇಳಿದೆ?
ಇಲ್ಲಪ್ಪ, ನೋಡಿ ನಿಂತ್ಕೊಂಡ್ ನಾನು.
ಬಿಡೋಣ, ಒಳಗ್ ಕೇಳಿಲ್ಲ ಏನು.
ಅದಕ್ಕೆ ಹೋಗಪ್ಪ.
ಕೇಳ್ಬೇಡ ಬಿಡೋಣ ಸುಮ್ನೆ, ಯಾಕೆ ಕೇಳ್ತಿ?
ಮತ್ತೆ ಲಾಸ್ಟ್
11,000 ಹೇಳ್ದೆ, ನೀನೇನೋ ಕೇಳ್ದಂಗ ಹಂಗೆ ಹೋದೆ. ಎರಡು ವಾತ್ ಮರಿ, ಎರಡು ಬೀಜದಾಗ ಹೆಂಗವ್ ನೋಡು.
ಏನ್ ಹೇಳಿ ಎರಡು?
11,000 ಹೇಳಿದೀನಿ.
11 ಹೇಳೋಣ.
ಕೇಳ್ ನಿಂಗ್ ಆಗತ್ತ ಕೇಳು, ಕೇಳಕ್ಕೇನಂತ ಏನಾರು ಕಳ್ಕಂತೀವ?
ಎರಡು ಮರಿನಾ?
ವಾತ್ ಮರಿ.
ಒಂದು ವರ್ಷ ಮರಿ.
ಹಾ, ಎಲ್ಲ ಬಂದ್ ದಲ್ಲಾಳಿಗಳೇ ಕೇಳ್ ಕೇಳ್ ಹೋಗ್ತಾರೆ, ಅವ್ರಿಗೆ ಕೊಡಕ್ಕಾಗತ್ತ?
ಏ 11 ಎಲ್ಲಿ ಕಳ್ಸಿ ನಾವು.
ಹ್ಮ್, ಹೆಣ್ಮರಿಗೆ ಆ ಪಾಟಿ ಬೆಲೆ ಅಣ್ಣ.
ಹಾ, ಹೇಳೋಣ ಕೊಡೋದು.
ಏನ್ ಕೇಳ್ತೀಯ? ನೀನೊಂದ್ಸತಿ ಹೇಳು.
ನೀನ್ ಹೇಳಿ ನಾವು ಕೇಳ್ತೀವಿ.
11,000 ಹೇಳಿದೀನಿ, 11,000 ಹೇಳಿದೀನಿ.
ಮಾಲ್ ಐತಿ.
ಯಾಕಣ್ಣ ಮಾಲ್ ಐತೆ ಹೇಳಿದೀನಿ, ನಿನ್ಗಾಗತ್ತ ಕೇಳು, ನಿನ್ಗಾಗತ್ತ ಕೇಳು. ಗಾಯ್ಸ್, ಅವತ್ತು ಆ ಸಂತೆನಲ್ಲಿ ಮಾರೋಕ್ಕಾಗಲಿಲ್ಲ. ಅದಾದಮೇಲೆ ಮನೆಗೆ ತಗೊಂಬಂದು 2 ತಿಂಗಳು ಸಾಕ್ಬಿಟ್ಟು ಇವತ್ತು ತುರುವೇಕೆರೆ ಸಂತೆಗೆ ತಗೊಂಬಂದಿದ್ದೀನಿ. 2 ತಿಂಗಳು ಸಾಕಿರೋದಕ್ಕೆ ಮರಿ ಹೆಂಗಿದ್ದಾವೆ ಹೆಂಗಾಗವು ನೋಡಿ. ನಮ್ಮ ಮನೇಲೇನು ಅಷ್ಟೊಂದೇನು ಮೇವಿಲ್ಲ, ಅಂದರೆ ಇನ್ನೂ ಚೆನ್ನಾಗಿ ಸಾಕ್ಬೋದಾಗಿತ್ತು. ಬಟ್ ಹಿಂಗೆ ಸಾಕಿದ್ದೀವಿ 2 ತಿಂಗಳಿಗೆ. ಬನ್ನಿ ಇವನ್ನ ಎಷ್ಟಕ್ಕೆ ಮಾರ್ತೀನಿ ಅಂತ ತೋರಿಸ್ತೀನಿ. ಕೊಡೋಗೋಣ,
7,500 ಬಾಳ್ತ ನೀನೇ.
ಹೋಗ್ಲಿ ಬಿಡೋಣ.
15,000 ಕೊಡು ಅಂತಾರೆ, ಎಲ್ಲಿ ಬಾಳ್ತಾವಣ?
15,000 ಕೊಡು ಅಂತದೆ. ಎಲ್ಲಿ ಕೇಳ್ತಾನ? ನಾನು ಹತ್ತು ಕೇಳೋಣ.
ನೀನ್ ಎಷ್ಟು ಕೇಳ ಕೇಳಲ್ಲ.
ನೋಡ್ಬಾ ಕೈಯಾಗ ನೀವೇ ಎಷ್ಟು ಬರ್ತವೆ.
ನೀನ್ ಅಲ್ಲ ಕಣಪ್ಪ, ನಾವು ಬೆಳಗ್ಗೆ ನಿಂಗೆ ಮರಿ ಕೊಡ್ತೀವಿ ಗೊತ್ತಲ್ವಾ?
ಅಪ್ಪ ಗಿಪ್ಪ ವ್ಯಾಪಾರದಲ್ಲ.
ಹಾ, ಮತ್ತೆ
ಬನ್ನಿ ಗೌಡ್ರು ನೋಡಿ,
ನೋಡ್ದೆ.
90,000 ಕೊಡೋಣ ಹೋಗ್ರಿ, ಕಮ್ಮಿ ಕೇಳ್ಬೇಡ ಪ್ರೀತಿ.
ಆ ರಾತ್ರಿ ಕೋಳಿ ಕುಯ್ಸ್ತಾರೆ ಇಲ್ಲೇ ಈ ಕಡೆ ಅವ್ರು ಕೋಳಿ ಕುಯ್ತಾರೆ, ಹಿಡ್ಕೊಂಡ್ ಬಂದ್ಬಿಡಿ
ಏನಪ್ಪ?
ಬಾ ಅಣ್ಣ, ಒಳ್ಳೆ ನಾಟಿ ಕೋಳಿ ಕುಯ್ಯಣ.
9 ಕೊಡೋಣ, 9 ಕೆಜಿ 9 9,000 ಕೊಡ್ತೀನಿ.
ಅಣ್ಣ, ನೀನು ಕೇಳಲೇ ಬೇಡ, ಸುಮ್ಮನಿರಣ.
ಮತ್ತೆ ಹೆಂಗೆ ಅಂತ ನಿಮ್ದು?
ಹೇಳಿಲ್ವಾ 15,000 ಕೊಡ್ತೀಯಾ ಕೊಡೋಗಣ, ಇಲ್ಲಿ ಸುಮ್ಮನೆ ಇಲ್ಲಿ ಯಾಕಣ ಕೇಳ್ತೀಯ?
ಏನ್ ಗೌಡ್ರು ಹೇಳ್ರಿ ನೀವು. ಪ್ರಕಾರ ನೀವ್ ಹೇಳಿ, ನಿಮ್ ತೂಕ ಕೇಳಿ, ನಮ್ ತೂಕ ಬೇಡ.
ನಮ್ ತೂಕಕ್ಕೆ ಎಲ್ಲಿ ಹೇಳಣಪ್ಪ?
ಮತ್ತೆ ನಿಮ್ಮವರು ಅಂತ ಹೇಳಪ್ಪ ನೀನೆ. ಬಾಳದ್ ಬೇಡವಾ? ಈಚೆ ಕಡೆ ಬಾಯ್ ಬಿಡ್ಲಿ, ಕೊಟ್ಬಿಡೋಣ. ಏನ್
ಎಲ್ಲ ಅಣ್ಣ ಸ್ಕೌಟ್ ಈಚೆ ಕಡೆ ಬಂದಿರಲ್ಲ ಅವ್ರು ಸಾಕಿದ್ರು.
ನೀ ಏನೇ 10,000.
ಅವ್ರು ಹೇಳವ್ರೆ ನೆಟ್ಟು ಕೇಳು.
ಯಾರಣ್ಣ ದುಡ್ಡು ಕೊಡೋಣ ಬೆಳಿಗ್ಗೆನೆ?
ಕೊಡೋಣ ಇಸ್ಕ.
ಕೊಡೋಣ ಕೊಡೋಣ, ಅದೇನ್ ಕೊಟ್ಬಿಡು ನೀನು.
15,000 ಕೊಡೋಣ.
ಅದಾಗುತ್ತೆ ವ್ಯಾಪಾರ. 9:30ಗೆ ಬರ್ತೀನಿ ನಾವು.
15,000ಕ್ಕೆ ಇಳಿಯೋದೇ ಇಲ್ಲ ಅಣ್ಣ. ನಾನು ಬೆಳಗ್ಗೆ 10 ಗಂಟೆವರೆಗೂ ನಿಂತ್ಕೊಂತೀನಿ, ಬೇಕಾರೆ ವಾಪಸ್ ತಗೊಂಡೋಗ್ತೀನಿ.
ಒಳ್ಳೆ ಹುಡುಗ ಕೇಳ.
9:30ಗೆ ಕೇಳ್ಬೇಕು. ನೀನ್ ಹೇಳಪ್ಪ, ಹೆಂಗೆ ಕೊಟ್ಟು ಇಸ್ಕೊಂಡು ಬಿಡೋದು, ದುಡ್ಡು ಕೊಡಂಗೆ ಹೇಳು. ಕೊಟ್ರೆ ಕೊಡ್ಲಿ, ಮಾಡಿ.
11,000 ಕೊಡೋ ಮಗ ಸುಮ್ನೆ.
ಇಲ್ಲ.
ಕೊಡೋಕ್ ಸುಮ್ನೆ ಕೈ ಬಿಡಿ.
ಇಲ್ಲ ಬಿಡೋಣ.
ಕೈ ಬಿಡ ಇಲ್ಲಿ.
ಇಲ್ಲ ಬಿಡೋಣ.
ಕೈ ಬಿಡ ಇಲ್ಲಿ.
ಅಣ್ಣ, ವಿಶ್ವಾಸ ವಿಶ್ವಾಸ ಅಲ್ಲ.
ಗೊತ್ತು ನನಗೂ, ನೀನು ನನಗೆ ಗೊತ್ತಿಲ್ವಾ?
ಇಲ್ಲ ಬಿಡೋಣ. ಕೊಡಲ್ಲ ಕಣ.
ನೋಡ್ ಶಂಕರ ಆದವ ಅವನು ಏನ್ ತಳ್ತಿಲ್ಲ ನೋಡ.
ನೋಡಪ್ಪ, ನಾವೇನ್ ಹಂಗೆ ಇಲ್ಲಿ ಕರಿ.
ಏನ್ ಹೇಳ್ತಿದ್ದಾರೆ?
16,000 ಅಣ್ಣ.
16.
ಹ್ಮ್. ಏ, ನೀನ್ ಎಷ್ಟು ಕೊಡ್ತೀಯ ಅಣ್ಣ? ಎಷ್ಟು ಕೊಡ್ತೀಯ?
6 ಕೊಡ್ಲಾ?
ಹಾ, 12,000ನ?
6.
12,000, 15,000 ಕೊಡ್ತೀಯ ಅಣ್ಣ? 15,000 ಮತ್ ಫೈನಲ್ಲು? ಕೇಳೋಣ, ಎಷ್ಟು ಕೊಡೋದು, ಎಷ್ಟು ಕೊಡ್ತೀಯಾ?
ಮರಿ ಮೋಟ ಕಣ ಆಯ್ತು, ಹೇಳಿದ್ನಲ್ಲ 12 ಕೊಡ್ತೀನಿ, 12 ಕೊಡ್ತೀನಿ ಅಂತ ಹೇಳಿದ್ನಲ್ಲ, 12 ಕೊಡ್ತೀನಿ.
ಇರೋ ಪದಾರ್ಥ ಐತೆ. ಫೈನಲ್ ಎಷ್ಟು ಕೊಡ್ತೀಯಾ?
ನಿಮ್ ಮರಿ ಮೋಟ ಕಣಪ್ಪ,
ನಾಲ್ಕು ಜನ ಕೇಳೋದ್ರಣ್ಣ, 12 ಕೊಡೋದಾದ್ರೆ ಆಗ್ಲೇ ಕೊಡ್ತಿರ್ಲಿಲ್ವಾ?
ಕೊಡಂಗಿಲ್ಲ
ಹೇಳ್ನಲ್ಲಣ್ಣ.
ಇಲ್ಲ ಕಣ, ಅಯ್ಯೋ ಅದಾಗಲ್ಲ ಬಿಡು, ನಿಂಗೆ ಇಟ್ಕೊಂಡು ಅದು 16 ಕಡಿಮೆ ಇಲ್ಲ ಇಲ್ಲ ಬಿಡು.
15ವರೆಗೆ ಮತ್ತೆ 16 ಕೊಡು ಅಂದ್ರೆ ಅಲ್ಲಿ 16 ಹೋಗಿ ಈಗ 16 ಕೊಡು ಒಂದು.
ಹ್ಮ್, ಹಂಗೆ ಹಂಗೆ ನೀವು ಒಂದ್ಸರಿ ಹೋದ್ಮೇಲೆ
ಒಂದ್ಸತಿ
ಹೇಳ್ ನೀನ್ ಇನ್ನೊಂದ್ ಮಾತು ಕೇಳು.
ಕೇಳಿದ್ದೀನಿ.
ನಾನ್ ಅಲ್ಲ,
ಅದಕ್ಕೆ ನಾನು ಎಲ್ಲರಂಗೂ ಒಂದು 10,000 ಕೇಳ್ದ, 11,000 ಕೇಳ್ದ ಅಂತ ಕೇಳಕ್ಕಲ್ಲ ನಾನು. ಒಂದೇ ಸರಿ ಕೊಟ್ರೆ ಕೊಟ್ರೆ, ಕೊಡ್ದಿದ್ರೆ ಇರ್ಲಿ.
16,000ದವನು ನಾನೇ ಡೌನ್ ಆಗ್ತಾ ಇದ್ದೀನಿ, ನೀನ್ ಡೌನ್, ನೀನ್ ಏರ್ಬೇಡ, ಮೇಲೆ ಅಲ್ಲೇ ಇರ್ತೀಯ.
ಏನು
16,000ದವನು ನಾನೇ ಡೌನ್ ಆದ್ರೆ ನೀನ್ ಏರೋದೇ ಇಲ್ಲ, ಅಲ್ಲೇ ಇರ್ತೀಯ 12,000ದಲ್ಲೇ.
ಈ ನಾವು ಅಲ್ಲಿ ಯಾವ್ದು ಕಣ ದೊಡ್ಡ ಆಟ ಹೌದು. ಏನ್ ಮತ್ತೆ
ಕೊಡೋದ್ ಹೇಳು, ನೀನೊಂದ್ಸತಿ ಹೇಳು.
12.5 ಕೊಡೋಣ ಸುಮ್ಮನೆ ಯಾಕೆ ಕೊಡಂದ್ರೆ ಕೊಡ್ತೀನಿ.
14,000 ಕೊಟ್ಟೋಗ್ತೀನಣ್ಣ.
14,000ಕ್ಕೆ ಭಾಳ ತಗೋ ನೋಡು, ಅಲ್ಲೇ ಕೊಟ್ಟ ಅವನು 7-7 ಸಾವಿರ ಹಂಗೆ ಮರಿ ಹಂಗ ಅವ್ ನೋಡವು ಜೇನಂತವ.
ಅವೇ ಅವೇ. ಹ್ಮ್.
ಆಗಲ್ವಾ?
ಹಾ, 12.5ಗೆ ಆಗಲ್ಲ.
ಆಗಲ್ಲ.
ಇನ್ನೊಂದ್ 1,000 ಸೇರ್ಸ್ ಕೊಡೋಗು.
ಮರಿ ಇಲ್ಲ.
ಬಿಡು ಹೋಗ್ಲಿ.
ಮರಿ ಇದ್ದರೆ ಕೊಡ್ಬೋದು.
ಇಲ್ಲೇ ಹೊಲಣ ಮರಿ, ಎಲ್ಲೂ ಹೋಗಿಲ್ಲ. 16,000 ಅಣ್ಣ.
16,000, 8-8 ಸಾವಿರ ಹೇಳ್ದಲ್ಲ.
ಹಾ.
ಎಷ್ಟು ಕೊಡೋದು ಹೇಳಪ್ಪ?
ಎಷ್ಟ್ ಕೊಡ್ತೀರಾ?
11,000 ಕೊಟ್ಟು.
12,500ಕ್ಕೆ ಕೇಳ್ತಾವ್ರಣ್ಣ.
ಇವಾಗ ಕೇಳಿರೋದು ಬೇಡ, ನಾನು ಕೇಳಿರೋ ಹೇಳ್ತೇನೆ.
ಇಲ್ಲ ಬಿಡೋಣ, ಸುಮ್ಮನೆ ದುಡ್ಡು ಕೊಟ್ಟು ಯಾಕೆ ವಾಪಸ್ ಕೊಡ್ಲಿ? 14,000 ಕೊಟ್ಟು ಇಟ್ಕೊಂಡು, 14,000.
ನಾಳೆ 11:30 ಕೊಡ್ತೀನಿ.
ಹಾ,
11.5.
14,000 ಕೊಟ್ಟು ಇಟ್ಕೊಂಡು ಹೋಗೋಣ.
14,000, 7-7 ಸಾವಿರ ಹೋಯ್ತವೆ. ನಾವು ಅಲ್ಲಿ ಹೋಗೋದ್ರ ನಾನೇ ಕೊಡಿವೆ. 12,000 ಕೊಡಿತೀನಿ ತಾಳ. ತಿಂಗಳ ಕೇಳೋದ್ ಬೇಡ ನಿಂತಲು. ಹಾ, 16,000 12. ಏನ್ ಚೆಂಗ್ಲ ಕೇಳಿದ 6 ಸಾವಿರ ಕಣ. ಯಾರ ನಮ್ಮವರೇನು ಅವರವಾಗ ಏನೇ?
ಈಗ ಕೊಟ್ಟು ಇಟ್ಕೊಂಡು ಹೋಗೋಣ, 14,000 ಕೊಟ್ಟು ಇಟ್ಕೊಂಡು ಹೋಗೋಣ.
7-7 ಸಾವಿರ ಹೋಯ್ತವೆ, ನೀನೇ ಹೇಳೋ ಹೋಲಿ. ತೂಕದ ಲೆಕ್ಕ ಇಟ್ಕೊಳಕತ್ತೇವೆ, ಸಾಕ ಮರಿಗಳು ಅಂತ ಇಟ್ಕೊತಾರ ಅಷ್ಟೇ.
ಕಣ ಸಾಕ ಮರಿ.
ಯಾರವ್ರ ನಮ್ಮವರೇ ನಿಮ್ಮವರೇನು? 6-6 ಸಾವಿರ ಕಮ್ಮಿ ರೇಟ್ ಕೇಳಿದೇನ? ಏನ ಹೇಳ ಹೋಲಿ ಲೆಕ್ಕ ಹೋಗಿ, ಯಾಕಂದ್ರೆ ಯಾರು 14,000 ರೂಪಾಯಿ, 14,000.
ಹೇಳ್ದಲ್ಲಣ್ಣ. 16.
8-8 ಸಾವಿರ.
ಹ್ಞೂ, ಅಷ್ಟೇ, ಜಾಸ್ತಿ ಕೇಳಲ್ಲ.
ಯಾರದು?
ಕೇಳಬಾರ್ದು.
ಬರೀ ವಾಪಸ್
ಹಾ,
14,000 ಜಾಸ್ತಿ ಕೇಳಲ್ಲ, 8-8 ಸಾವಿರ ಕಮ್ಮಿ ಅಲ್ಲ ಏನ?
ನಾಲ್ಕ
ಹೇಳ್ದಲ್ಲಣ್ಣ.
ಎಲ್ಲ 7-7 ಸಾವಿರಕ್ಕೆ ಈಗ ಬಾಳ ಬಂದ ನಿನ್ನವರ ನನ್ನವರ ತೂಕದ ಲೆಕ್ಕ ಹಾಕೊಂಡು 7,000 ರೂಪಾಯಿ ಕೇಳ್ತಾ ಬರವಲ್ಲ ಅವ್ರ.
ನಾಲ್ಕು ಅಪ್ನೆ ಒಂದೇ ತರ, ಒಂದ್ ಮಾತ್ರ ಒಂದ್ ಸಣ್ಣದೈತಿ.
ನಾವು ಸಾಕ್ಬೇಕಂಡ ಹೇಳ.
ಹ್ಞೂನಣ್ಣ.
ಹೇಳ.
ಎಷ್ಟ್ ಕೊಡ್ತೀರಾ?
12,500.
ಎಷ್ಟು ಹೇಳ್ದೆ? 16.
16.
12,000 ಕೇಳಿದ್ವಿ, 11,000 ಕೇಳಿ, 11.5 ಕೇಳಿ, 12 ಕೇಳಿ, ಹೊರಗೆ ಕೇಳ್ಬಿಡಿ.
13 ಕೊಡಾಗತ್ತೆ.
ಕ್ಯಾಶ್ ಹಾಕೋರಣ.
ಏ
ಅಣ್ಣ, ನಾವು
ಫೋನ್ ಮಾಡ್ತಾರ ನಾನು ಇಲ್ಲಿ. ಕೊಡ ಹಿಡ್ದದಿಗೆ.
ಹಾ, 14 ಕೇಳಿದೀನಣ್ಣ.
13. ಅದ್ ಹೇಳಕ್ ಬಿಡತ್ತಿಗೆ.
ನಡೀತಾವಲ್ಲಣ್ಣ, ಅಲ್ಲೇ ಅವಲ್ಲಣ್ಣ.
ಬಿಡಕಯ್ಯ. 13 ಕೊಡಗೆ.
ಕ್ಯಾಶ್
ಹಾ, ಕೊಡ. ನೋಡ್ಕಣ ಎಲ್ಲಿ ಮರಿ.
ಬಿಡಪ್ಪ, ತಗೋ ಸಾಕೇನು.
13ಕ್ಕೆ ಆಗಲ್ಲ ಬಿಡೋಣ.
ಸುಮ್ನಿರಣ ನಿಮಿಷ, ವ್ಯಾಪಾರ ಒಂದೇ ನಿಮಿಷ.
ಹ್ಞೂ ಕಣಣ್ಣ, ವ್ಯಾಪಾರ ಅದೇ ಬೆಳೆಯನಿ.
ಸಮಾಧಾನ ನಿಮಿಷ, ನಿಂಗೆ ಗೊತ್ತೀನಿ ವ್ಯಾಪಾರಸ್ಥ ಅಂತ.
ಹ್ಞೂ ಕಣಣ್ಣ, ಬೆಳೆಯನಿ ಗೊತ್ತು, ಬೆಳೆಯನಿ ಗೊತ್ತು, ನಿನ್ಗೇನ್ ಗೊತ್ತು ವ್ಯಾಪಾರ ಒಂದೇ ನಿಮಿಷ. ಎಷ್ಟೈತಣ್ಣ? ಇಲ್ಲ ಬಿಡೋಣ, ತಗೊಂಡೋಗ್ಬಿಡ್ತೀನಿ, ತಲೆ ಕೆಡ್ಸ್ಕೊಳಲ್ಲ ಅಣ್ಣ.
ಏನ್ ಹೇಳಿದ? ಸಾಕ್.
ಸಾಕ್ ಅಣ್ಣ. ಅದೇ ಕಾರಣ ಈಗ ನಾನು ಹೋದ್ರೆ ಮರಿ ನಿಮ್ ತಲಿರುತ್ತೆ, ದುಡ್ಡಿರಲ್ಲ ಅಣ್ಣ ನನ್ ತಲಿ.
ಮೆಡಿಕಲ್ ಸಾಕ.
ಇಟ್ಕೊಳ್ಳೋಣ ಇಲ್ಲ, 13.5 ಇಟ್ಕೊಂಡ್ ಕೊಟ್ಟು ಇಟ್ಕಂತ ಇಟ್ಕೋಣ.
ನಿನ್ನೂ ಕೊಡ್ತೀನಿ.
ಇಲ್ಲ ಬಿಡೋಣ, ಮರಿ ಅಣ್ಣ ಚೆನ್ನಾಗವೆ. ಇಲ್ಲ ಬಿಡೋಣ, ಇಲ್ಲ ಬಿಡೋಣ
ಸಾಕರಿ ಬೆಲೆ ಕೊಡು, ದೇವ್ರಂಡಿ ಹೇಳ್ತಿಕೊಡು. ಅವೇನ್ ಕುಯ್ಯಕ್ಕಲ್ಲ, ಕರಿಕೆ ಮಾಡ್ಕೋಬೇಡ ಅಷ್ಟೇ.
ಅಣ್ಣ, ಕುಯ್ಯಕ್ ಆಗುತ್ತೆ ಅಣ್ಣ ಅವನ್ನ, ಬ್ಯಾಡ ಹಿಡ್ಕಣ.
ಮಡಿಕೋ, ಕರಿಕೆ ಮಾಡ್ಕೋಬೇಡ, ಬುಡ
ಕೊಡ.
ಮರಿಕಂಗ್ ಕೊಡಲ್ಲ ಅಣ್ಣ, ಅದಕ್ಕೆ ಕೊಡಲ್ಲ ಅಂದಿದ್ದು.
ಬುಡ ಅಕ್ಕವ, ಬುಡ ಅಕ್ಕವ, ಅಕ್ಕ ಬುಡ, ಅಕ್ಕ ಬುಡ, ಅಕ್ಕ ಬುಡ, ಬುಡ ಅಕ್ಕವ.
ಓ, ನನ್ ಹಿಂದೆ ಏನು, ನಂದೇ ಏನು ಜನ.
200 ರೂಪಾಯಿ ಕೊಡೋಣ ಹೋಗ್ಲಿ, 200 ಕೊಡೋಣ ಇಲ್ಲಿ, 200 ಕೊಡು, 200 ಕೊಡು ಹೇಳ್ತೀನಿ ಇಲ್ಲಿ.
ಏ ಬುಡ ಅದು ತಳ ಇಕಳ ಬೆಳಗ್ಗೆ ದನ ಕಡಕ್ ಹೋಗು.
ಹಂಗೆ ಹೇಳ್ಬಿಡೋಣ ಎಷ್ಟಕ್ಕೆ ತಗೊಂಡೆ ಅನ್ಬಿಟ್ಟು.
300 ಕಣ, 13 300.
13,300 ಕಣಪ್ಪ.
13,300.
ಏ ಇಟ್ಬಿಡ, ಅದು 10,000 ಕಡೆ.
ಗೈಸ್ ನೋಡಿದ್ರಲ್ಲ, ಇವತ್ತು ನಾನು ಬರೀ 7,800 ರೂಪಾಯಿಗೆ ತಗೊಂಡಿದ್ದ ಮರಿನ 13,300 ರೂಪಾಯಿಗೆ ಮಾರಿದ್ದೀನಿ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಎಷ್ಟು ಲಾಭ ಸಿಕ್ತು ಅಂದ್ಬಿಟ್ಟು. 5,500 ಲಾಭ ಸಿಕ್ಕೈತೆ 2.5 ತಿಂಗಳಿಗೆ. ಅಬ್ಬಬ್ಬ ಅಂದರೆ ಒಂದು 500 ರೂಪಾಯಿ ಖರ್ಚಾಗಿರುತ್ತಷ್ಟೇ. ನೋಡಿ, ಅದೇ ಒಂದು 10 ಮರಿ 12 ಮರಿ ಯಾವುದೋ ಸಿಟಿಗೆ ಹೋಗಿ ದುಡಿತೀನಿ ಅನ್ನೋದಕ್ಕಿಂತ ಮಾಡ್ಕೊಂಬಿಟ್ರೆ ಹಾಲು ಮರಿ ಅಲ್ವಾ ಮೇಂಟೈನ್ ಮಾಡ್ಬೋದು. ಇನ್ನೊಂದು 2 ತಿಂಗಳು ಜಾಸ್ತಿ ಸಾಕಿದಿದ್ರೆ ಜಾಸ್ತಿ ದುಡ್ಡು ಸಿಕ್ಕಿರೋದು, ಇನ್ನೂ ಡಬಲ್ ಡಬಲ್ ದುಡ್ಡು ಸಿಕ್ಕಿರೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.